ಈ ಮಹೇಂದ್ರ ಕುಮಾರ್ ಅವ್ರ ಬಗ್ಗೆ ಯಾರು ಹೇಳಿದ್ರು, ಅವ್ರು ದಳಕ್ಕೆ ಸೇರಿದ್ದು ಏನು ಯಾರು ಹೇಳ್ಯಾರು, ನಮ್ಮ ನಿಕೇತ್ ಹೇಳಿದ್ರು. ನನಗೆ ಪಾಪ ಬೇಜಾರಾಗೋದು, ಕನಿಕರಾಗೋದು karnataka ದ ಹೆಮ್ಮೆಯ ಪುತ್ರನಾದಂತಹ, karnataka ದ ಮಣ್ಣಿನ ಮಗನಾದಂತಹ devegowda. ದೇವೇಗೌಡರಂಥ ಒಬ್ಬ ಹಿರಿಯ ವ್ಯಕ್ತಿ ಕೇವಲ ತನ್ನ ಮಗ ಅನ್ನುವ ಕಾರಣಕ್ಕಾಗಿ ಒಂದು ಏನು ಹೇಳ್ಬೋದು, ಅದಕ್ಕೆ ಧೃತರಾಷ್ಟ್ರ ವ್ಯಾಮೋಹ ಅಂತ ನಾನು ಬಳಸಿಬಿಡ್ತೀನಿ, ಇರಲಿ. ಧೃತರಾಷ್ಟ್ರ ವ್ಯಾಮೋಹದ ಕಾರಣಕ್ಕಾಗಿ ಏನಾದರೂ ದೇವೇಗೌಡರನ್ನ ಕೂರಿಸಿ ಕೇಳಿ, ನಿಮ್ಮ kumarswamy ನಿಲುವು ಏನಾದರೂ ಸರಿಯಾ ನಿಮಗೆ ಅಂತಂದರೆ ದೇವೇಗೌಡರು ಹೇಳ್ತಾರೆ ಅದು ಸರಿಯಲ್ಲ ಅಂತ. ಮತ್ತು ಯಾಕೆ ಗೌಡ್ರು ಹಿಂಗೆ ಮಾಡಿದ್ದೀರಿ ಅಂದರೆ, ಮಗಗೆ ಅಧಿಕಾರ ಸಿಕ್ಕಬೇಕು, ನಂದು ಮುಗಿದೋಯ್ತಲ್ಲ ಅಂತ ಹೇಳ್ತಾರೆ ಹೊರತು ಅಂಥ ದೇವೇಗೌಡರಿಗೆ ಅನ್ಯಾಯವಾದ ಕಾಲದಲ್ಲಿ ನಾವು ಮಹೇಂದ್ರ ಕುಮಾರ್ ಅವರು ಜನತಾದಳಕ್ಕೆ ಹೋದ ಸಂದರ್ಭವನ್ನು ನಾನು ಈ ಸಂದರ್ಭದಲ್ಲಿ ಹೇಳಬೇಕು. ಯಾಕಂದರೆ ರಾಜಕೀಯ ಕಾರ್ಯಕರ್ತರಿಗೆ ಇದು ಗೊತ್ತಾಗಬೇಕು. ಜನತಾದಳಕ್ಕೆ ತಗೊಂಡೋಗಿ ಬಿಟ್ವಿ ನಾವೇ ಅಲ್ಲ. ಅವ್ನು ಹೇಳ್ದ ಕಾಂಗ್ರೆಸ್ ಯಾಕೋ ಸಾಧ್ಯ ಇಲ್ಲ, ಏನಿದ್ರು ದೇವೇಗೌಡರು ಸೆಕ್ಯುಲರ್ ವಿಚಾರಕ್ಕೆ ಭಾರಿ ಸ್ಪಷ್ಟವಾಗಿದ್ದಾರೆ, ಅಲ್ಲಿಗೆ ಹೋಗ್ತೀವಿ ಅಂತ. ಇವನು ಸೇರಿ ಒಂದು ತಿಂಗಳಿಗೆ ನಂಗೆ ತಿರುಗಿಸಿ ಫೋನ್ ಮಾಡ್ದೆ ಮಹೇಂದ್ರ, ಸುಧೀರ ನಾನು ದಳಕ್ಕೆ ಹೋಗ್ಬಿಟ್ಟೆ, ನೀನು ಇಲ್ಲಿ ಬರದೇ ಹೋದದ್ದು ಒಳ್ಳೇದಾಯ್ತು ಅಂತ. ಯಾಕೆ ಅಂತಂದ್ರು, ಸೆಕ್ಯುಲರ್ ಪಕ್ಯುಲರ್ ಮೊಣ್ಣಂಗಟ್ಟಿ ಅಂಥದ್ದು ಇಲ್ಲ ಇಲ್ಲಿ. ಇವ್ರು ಏನು ಕೇಳಿದೆ, ಹ್ಞೂ ಇದು RSS B team ಅಂತ ಅವನು ಅವಾಗಲೇ. ಯಾವಾಗ ಸುಮಾರು 7-8 ವರ್ಷಗಳ 10 ವರ್ಷಗಳ ಹಿಂದೆ RSS B team ಅಂತ. ಈಗ ನಾವು ಅದನ್ನು ಒಪ್ಕೋತಾ ಇದ್ದೀವಿ, ಅದು ಬಿಡಿ, ಅದು ರಾಜಕೀಯ ಚರ್ಚೆ ನಾವು ಬೇಕಾಗಿಲ್ಲ.